ಓಂ ಶಾಂತಿ. ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಭೋಗ ಸಂದೇಶ ಪಾಂಡವಭವನ. ಸಂದೇಶವರು ತಿಳಿಸ್ತಾ ಇದ್ದಾರೆ, ಹೇಗೆ ಗುರುವಾರ ಗುರುವಾರ ಸದ್ಗುರುವಾರ ದಿನ ನಾನು ವತನಕ್ಕೆ ಹೋಗಿ ಬಾಬಾರವರಿಗೆ ಭೋಗವನ್ನು ತೆಗೆದುಕೊಂಡು ಹೋಗುತ್ತಿದ್ದೆನು, ಹಾಗೆ ಈ ದಿನವೂ ಸಹ ನಾನು ನಿಮ್ಮ ಎಲ್ಲರ ಪ್ರೀತಿಯನ್ನು ತೆಗೆದುಕೊಂಡು ವತನಕ್ಕೆ ತಲುಪಿದೆನು. ಆ ವತನದಲ್ಲಿ ಸುಂದರವಾದ ಒಂದು ಹೂದೋಟ ಕಾಣುತ್ತಿತ್ತು. ಆ ಹೂದೋಟದಲ್ಲಿ ಅನೇಕ ಸುಗಂಧಭರಿತವಾದ ಹೂಗಳು ಕಾಣುತ್ತಿದ್ದವು. ಆ ಹೂಗಳಿಂದ ಅನೇಕ ರೀತಿಯ ಸುವಾಸನೆ ಬರುತ್ತಿತ್ತು. ಒಳ್ಳೆಯ ಸುಮ ಸುಮಧುರವಾದ ಗಾಯನವೂ ಸಹ ಆ ಹೂದೋಟದಲ್ಲಿ ಕೇಳಿಸುತ್ತಿತ್ತು. ಆ ದೃಶ್ಯ ಹೇಗಿತ್ತು ಅಂತಂದರೆ ನನಗೆ ಹೇಗೆ ಅನುಭವವಾಗುತ್ತಿದೆ ಎಂದು ಸಂದೇಶಿಯವರು ತಿಳಿಸ್ತಾ ಇದ್ದಾರೆ. ಅದು ದೇವಲೋಕದ ಹೂದೋಟ ಎಂದು ಭಾಸವಾಗುತ್ತಿತ್ತು. ನಂತರ ತಂದೆ ಬಾಬಾ ಶಿವಬಾಬಾ ನನ್ನ ಸಮ್ಮುಖದಲ್ಲಿ ಕಾಣಿಸುತ್ತಿದ್ದರು. ಬಾಬಾ ಆ ಹೂದೋಟದಲ್ಲಿ ಎಲ್ಲ ಪ್ರಕಾರದ ಹೂಗಳನ್ನು ನೋಡುತ್ತಿದ್ದರು. ಬಾಬಾರವರು ಆ ಹೂಗಳನ್ನು ನೋಡುತ್ತಿದ್ದಾಗೆ ಅನೇಕ ಹೂಗಳು ಬಾಬಾರವರ ಹತ್ತಿರ ಬರುತ್ತಿದ್ದವು. ಹಾಗೆ ನಿಧಾನ ನಿಧಾನವಾಗಿ ಆ ಹೂಗಳೆಲ್ಲವೂ ಸಹ ಆ ಮಾಲೆಯ ರೀತಿಯಲ್ಲಿ ತಯಾರಾಗುತ್ತಿದ್ದವು. ಬಾಬಾ ಇನ್ನೊಂದು ರೀತಿಯ ಮಕ್ಕಳಿಗೆ ಅಂದರೆ ಹೂವುಗಳಿಗೆ ದೃಷ್ಟಿಯನ್ನು ನೀಡಿದರು. ಆ ಹೂಗಳು ಬಾಬಾರವರ ದೃಷ್ಟಿಯನ್ನು ಕೊಡುತ್ತಿದ್ದ ಹಾಗೆಯೇ ಆ ಹೂಗಳು ಅರಳಿ ಗೋಪ ಗೋಪಿಯ ಗೋಪ ಗೋಪಿಕೆಯರು ಹೇಗೆ ರಾಸನ್ನು ಮಾಡುತ್ತಾರೋ ಹಾಗೆ ಆ ಹೂಗಳು ಸಹ ರಾಸನ್ನು ಮಾಡೋಕ್ಕೆ ಶುರು ಮಾಡಿದರು ಮಾಡಿದರು. ಮತ್ತು ಇನ್ನೊಂದು ಪ್ರಕಾರದ ಹೂಗಳನ್ನು ಸಹ ಬಾಬಾ ನೋಡಿದರು. ಆ ಹೂಗಳು ಬಾಬರ ಸಮೀಪದಲ್ಲಿಯೇ ಕುಳಿತ ಕುಳಿತಿದ್ದವು, ಅಂದರೆ ಸಮೀಪದಲ್ಲಿಯೇ ಇದ್ದವು ಆ ಹೂಗಳು. ಅವು ಏನನ್ನೂ ಮಾಡೋಕ್ಕೆ ಆಗಲಿಲ್ಲದ ಹಾಗೆ ಆ ಹೂಗಳು ಇದ್ದವು. ಬಾಬಾರವರಿಗೆ ಬಾಬಾರವರಿಗೆ ಸಂದೇಶಿಯವರು ಕೇಳುತ್ತಾರೆ, ಈ ಹೂಗಳು ಯಾಕೆ ತಲೆದ ಹೀಗೆ ಕುಳಿತುಕೊಳ್ಳಿ ಕೊಂಡಿದ್ದಾವೆ ಎಂದು ಸಂದೇಶಿಯವರು ಬಾಬಾರವರಿಗೆ ಕೇಳುತ್ತಾರೆ. ಆಗ ಬಾಬಾ ಮುಗುಲ್ ನಗುತ್ತಾ ಸಂದೇಶಿಯವರಿಗೆ ಹೇಳುತ್ತಾರೆ, ಬಾಬಾರವರು ಹೇಳುತ್ತಾರೆ, ನಾನು ಮೊದಲನೇ ಪ್ರಕಾರದ ಹೂವನ್ನು ನೋಡಿದೆ. ಆ ಹೂಗಳು ಮಾಲೆಯ ರೀತಿಯಲ್ಲಿ ಆದವು. ಆ ಹೂಗಳು ಈ ಸಂಗಮ ಯುಗದ ಹೂಗಳಾಗಿದ್ದಾರೆ. ಅವರನ್ನು ಎಷ್ಟು ವರ್ಣನೆ ಮಾಡಿದರೂ ಸಹ ಸಾಲದು. ಆ ರೀತಿಯ ಹೂಗಳು ಮೊದಲನೇ ಪ್ರಕಾರದವರು.
ಅವರ ಹೈಮ ಮಹಿಮೆ ಅಪರಂ ಅಪಾರವಾಗಿದ್ದವು. ಮಹಿಮೆಯೂ ಕೂಡ ತುಂಬಾ ಅವರಿಗೆ ಆಗ ತೊಡಗುತ್ತದೆ. ಬಾಬಾ ಈ ಆತ್ಮಗಳ ವಿಶೇಷತೆಯನ್ನುಗಳನ್ನು ನೋಡಿ ತುಂಬ ಖುಷಿಯಾಗುತ್ತಿದ್ದರು. ಮೊದಲನೇ ಪ್ರಕಾರದ ಹೂಗಳು ಬಾಬಾರವರನ್ನ ನೋಡುತ್ತಿದ್ದ ಹಾಗೆಯೇ ಒಂದೇ ಸಲಿ ಒಂದೇ ಬಾರಿ ಸಂಪೂರ್ಣವಾಗಿ ಸಮರ್ಪಿತರಾದರು. ಏನೂ ಸಹ ಯೋಚನೆ ಮಾಡಲಿಲ್ಲ. ಮುಂದೆ ಏನಾಗುತ್ತದೆ ಎನ್ನುವುದನ್ನು ಸಹ ಅವರು ಯೋಚನೆ ಮಾಡದೆ ಸಮರ್ಪಿತರಾಗುತ್ತಾರೆ. ಯಾವುದೇ ಪ್ರಕಾರದ ಮನಸ್ಸಿನಲ್ಲಿಯೂ ಸಹ ಸಂಕಲ್ಪ ಅವರಿಗೆ ಇರಲಿಲ್ಲ. ಹೇಗೆ ಸಮರ್ಪಿತರಾದರು ಎಂದರೆ, ನನಗೆ ಬಾಬಾರವರೇ ಎಲ್ಲ, ಬಾಬಾರವರು ಬಿಟ್ಟರೆ ಬೇರೆ ಯಾರೂ ಇಲ್ಲ ಎನ್ನುವ ರೀತಿಯಲ್ಲಿ ಅವರು ಸಮರ್ಪಿತರಾದರು. ಇನ್ನೊಂದು ಪ್ರಕಾರದ ಹೂಗಳನ್ನು ಬಾಬಾರವರು ನೋಡಿದರು. ಆ ಒಂದು ಪ್ರಕಾರದಲ್ಲಿ ಅವರೂ ಸಹ ಬಾಬಾರವರ ಪ್ರಿಯರಾಗಿದ್ದರು. ಬಾಬಾರವರನ್ನು ನೋಡುತ್ತಿದ್ದರು. ಅವರು ಬಾಬಾರವರ ಸೇವೆಯಲ್ಲೂ ಸಹ ಒಳ್ಳೆಯ ಪುರುಷಾರ್ಥಿಗಳಾಗಿದ್ದರು. ಸ್ವಯಂ ಮಲ್ ಸ್ವಯಂ ಪುರುಷಾರ್ಥಿಯಲ್ಲೂ ಸಹ ಒಳ್ಳೆಯ ಪುರುಷಾರ್ಥಿಗಳಾಗಿದ್ದರು. ಆದರೆ ಆದರೆ ಅವರ ಮನಸ್ಸಿನಲ್ಲಿ ಒಂದಲ್ಲ ಒಂದು ರೀತಿಯ ಸಂಕಲ್ಪದ ಗೋಡೆ ಅವರನ್ನು ತಡೆಯುತ್ತಿತ್ತು ತಡೆಯುತ್ತಿತ್ತು. ಹಾಗಾಗಿ ಅವರು ಸಂಪೂರ್ಣ ಸಮರ್ಪಣೆ ಆಗುವುದಕ್ಕೆ ಟೈಮನ್ನು ತೆಗೆದುಕೊಳ್ಳುತ್ತಿದ್ದರು. ಅದಕ್ಕೆ ಒಂದಲ್ಲ ಒಂದು ಮನಸ್ಸಿನಲ್ಲಿ ಇರುವಂತಹ ಸಂಕಲ್ಪಗಳು, ಆದ್ದರಿಂದ ಅವರು ಸಂಪೂರ್ಣ ಸಮರ್ಪಿತ ಆಗ ಆಗುವುದಕ್ಕೆ ಅವರಿಗೆ ಆಗುತ್ತಿರಲಿಲ್ಲ. ಮೂರನೆಯ ಮೂರನೆಯ ಪ್ರಕಾರದ ಮಕ್ಕಳನ್ನು ಅಂದರೆ ಹೂವನ್ನು ಬಾಬಾರವರು ನೋಡಿದರು. ಅದು ಅದು ಏನೆಂದರೆ, ಈ ಹೂಗಳು ತುಂಬ ಸುಂದರವಾಗಿದ್ದಾವೆ, ತುಂಬ ಸೇವೆಯನ್ನು ಸಹ ಮಾಡುತ್ತಿದ್ದರು. ಬಾಬಾರವರ ಮೇಲೆ ತುಂಬ ಪ್ರೀತಿ ಸಹ ಇತ್ತು. ಸೇವೆಯ ಮೇಲೂ ಸಹ ತುಂಬ ಪ್ರೀತಿ ಮತ್ತು ಪುರುಷಾರ್ಥದ ಮೇಲೂ ಸಹ ತುಂಬ ಪ್ರೀತಿ ಇದೆ. ಆದರೆ ಒಂದಲ್ಲ ಒಂದು ರೀತಿಯ ಸೂಕ್ಷ್ಮವಾದ ಸಂಸ್ಕ ಸಂಸ್ಕಾರ ಅವರಲ್ಲಿ, ಆ ಸಂಸ್ಕಾರದಿಂದ ಅವರನ್ನು ಆ ಪುರುಷಾರ್ಥದಿಂದ ಕೆಳಗಡೆ ಕೆಳಗಡೆ ಇಳಿಸುತ್ತಿತ್ತು. ಆ ಸಂಸ್ಕಾರ ಅವರಲ್ಲಿ ಇತ್ತು. ಅಂದರೆ ಯಾವಾಗಲೂ ಸಹ ಆ ಸಂಸ್ಕಾರಗಳು ಅವ್ರಿಗೆ ಪುರುಷಾರ್ಥವನ್ನು ಮಾಡಲಿಕ್ಕೆ ಬಿಡುತ್ತಿರಲಿಲ್ಲ. ಈ ರೀತಿ ಸೂಕ್ಷ್ಮ ಸೂಕ್ಷ್ಮವಾಗಿ ಅವಜ್ಞೆಗಳು ಅವರ ಪುರುಷಾರ್ಥದಲ್ಲಿ ಆಗುತ್ತಿತ್ತು. ಆದರೆ ಆ ಮಕ್ಕಳಿಗೆ ಕ್ಲಿಯರಾಗಿ ಕಾಣಿಸುತ್ತಿತ್ತು, ನನ್ನಲ್ಲಿ ಈ ರೀತಿಯಾದ ಬಲಹೀನ ಇದೆ, ಅದನ್ನು ನಾನು ಸರಿಪಡಿಸಿಕೊಳ್ಳಬೇಕು ಎಂದು. ಈಗ ಆ ಸಂಕಲ್ಪಗಳು, ಸಂಸ್ಕಾರಗಳು ನಮಗೆ ಅಡೆಯನ್ನು ತಡೆ ತೆಗೆದು ಅಡೆಯನ್ನು ಮಾಡುತ್ತಿದೆ ಅಂದಾಗ ಅದನ್ನು ಹೇಗೆ ದೂರ ಮಾಡಿಕೊಳ್ಳಬೇಕು ಎಂದು ಅವರು ಆಲೋಚನೆ ಮಾಡಬೇಕಾಗಿದೆ. ಬಾಬಾರವರು ಇದನ್ನೆಲ್ಲವನ್ನ ನೋಡುತ್ತಿದ್ದರು. ಬಾಬಾರವರು ಈಗ ಹೇಳುತ್ತಾರೆ, ಈ ಹೂಗಳು ಅನೇಕ ಬಾರಿ ಬಿದ್ದು ಬಿದ್ದು ಹೋಗುತ್ತಿದೆ, ಪುರುಷಾರ್ಥದಲ್ಲಿ ಕೆಳಗೆ ಇಳುತ್ತಿದ್ದಾರೆ.
ಆ ಹೂಗಳನ್ನು ಬಾಬಾರವರು ಅವರ ಕೈಯಲ್ಲಿ ಹಿಡಿದುಕೊಂಡರು. ಆಮೇಲೆ ಎಲ್ಲ ಹೂಗಳನ್ನು ಸೇರಿಸಿ ಬಾಬಾರವರು ಹೂಗೊಂಚವನ್ನು ತಯಾರಿಸಿದರು. ಈ ಹೂಗುಚ್ಛದಲ್ಲಿ ಈ ರುಹಾನಿಯತ್, ಆತ್ಮಿಕ ಪ್ರೀತಿ ಮತ್ತು ಆತ್ಮಿಕ ಸುಗಂಧ ಈ ಹೂಗಳಲ್ಲಿ, ಈ ಹೂಗುಚ್ಛದಲ್ಲಿ ಇದೆ ಎಂದು ಸಮರ್ಥ ಸಮರ್ಪಣೆ ಬಾವು ಭಾವದ ಶಕ್ತಿ. ಆದರೆ ಈ ಈ ಹೂಗಳ ಮನಸ್ಸಿನಲ್ಲಿ ಸದಾ ಏನಿರಬೇಕೆಂದರೆ ರಿಯಲೈಸೇಷನ್ ಮತ್ತು ಚೆಕ್ಕಿಂಗ್, ಚೆಕ್ಕಿಂಗ್ ಮತ್ತು ಚೇಂಜ್ ಮಾಡಿಕೊಳ್ಳುವಂತಹ ಶಕ್ತಿ ಅವರಲ್ಲಿ ಬರಬೇಕಾಗಿದೆ. ಅವರನ್ನು ಅವರು ಭರ್ಪೂರಾಗಿ ಮಾಡಿಕೊಳ್ಳೋಕ್ಕೋಸ್ಕರ ಸೆಲ್ಫ್ ರಿಯಲೈಸೇಷನ್, ಚೆಕ್ಕಿಂಗ್ ಮತ್ತು ಚೇಂಜಿಂಗ್ ಅಳವಡಿಸಿಕೊಳ್ಳಬೇಕಾಗಿದೆ. ನಂತರ ಬಾಬಾರವರ ಕೈಯಲ್ಲಿ ಹೂಗಳ ಮಾಲೆ ಇತ್ತು.
दिखाई
ಆ ಮಾಲೆಯ ಮಾಲೆಯಲ್ಲಿ ಹೂಗಳು ಹೇಗೆ ಕಾಣುತ್ತಿದ್ದವು ಅಂದರೆ ಹೂಗಳು ಮುತ್ತಿನ ರೀತಿಯಲ್ಲಿ ಕಾಣುತ್ತಿದ್ದವು. ಬಾಬಾರವರು ನಗುತ್ತಿದ್ದರು. ಮಕ್ಕಳ ಮಾಲೆಯಂತೂ ತುಂಬ ಬೇಗ ತಯಾರಾಗೋಗಿದೆ. ಮತ್ತೆ ಬಾಬಾ ಇದನ್ನು ನೋಡಿದರು.
उनमें से
ನೋಡುತ್ತಾ ನೋಡುತ್ತಾ ಬಾಬಾರವರು ಏನು ನೋಡಿದರು? ಆ ಮುತ್ತು ನಿಜವಾಗಲಿಯೂ ಅದು ನಿಜವಾದ ಮುತ್ತು ಅನ್ನುವ ರೀತಿಯಲ್ಲಿ ಕಾಣುತ್ತಿತ್ತು ಮತ್ತು ಹಾಗೆ ಹೊಳಪು ಸಹ, ಶೈನಿಂಗು ಸಹ ಹಾಗೆ ಇತ್ತು. ಆ ಹೊಳಪನ್ನು ಬಾಬಾರವರು ತುಂಬ ಗಮನ ಕೊಟ್ಟು ನೋಡುತ್ತಿದ್ದರು. ಆ ಮಾಲೆಯಲ್ಲಿ ಅನೇಕ ಮುತ್ತುಗಳು ಕಾಣುತ್ತಿದ್ದವು. ಅದರಲ್ಲಿ ನೋಡು ನೋಡುತ್ತಿದ್ದಂಗೆ ಅನ್ ಆ ಅನೇಕ ಮುತ್ತುಗಳು ಮುತ್ತುಗಳ ಹೊಳಪು ಹೆಚ್ಚು ಹೆಚ್ಚುತ್ತಾ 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 ಹೋಗುತ್ತಿತ್ತು. ಮತ್ತು ನಿಧಾನವಾಗಿ ಆ ಮುತ್ತುಗಳಲ್ಲಿ ಪರಿವರ್ತನೆ ಆಗುವುದನ್ನು ಬಾಬಾರವರು ಗಮನಿಸುತ್ತಿದ್ದರು. ಮತ್ತು ಇನ್ನೊಂದು ಪ್ರಕಾರದಲ್ಲಿ ಆ ಮಾಲೆಯಲ್ಲಿ ಹೊಳೆಯುತ್ತಿದ್ದವು, ಮಳಿಗ ಮಳಿಗಳಂತೂ ಹೊಳಿತಿದ್ದವು. ಆದರೆ ಅವರಲ್ಲಿ ಭಾರಿ ಭಾರಿ ಚೇಂಜಸ್ಸನ್ನು ಬಾಬಾರವರು ಕಾಣುತ್ತಿದ್ದರು. ಬಾಬಾರವರು ಹೇಳಿದರು, ಈಗ ಸಮಯ ಮತ್ತು ಡ್ರಾಮಾ ಮಾಲೆಯಂತೂ ಆಟೋಮೆಟಿಕಲಿ ಆಗುತ್ತಾ ಇದೆ. ಬಾಬಾ ಅಂತೂ ಈ ಮಾಲೆಯನ್ನು ತಯಾರು ಮಾಡುತ್ತಿಲ್ಲ. ಸಮಯ ಮತ್ತು ಡ್ರಾಮಾ ಮತ್ತು ನಿಮ್ಮ ಪುರುಷಾರ್ಥ, ಈ ಮೂರು ಈ ಸಾಧನೆಗಳು ಸಾಧನೆಗಳ ಮೂಲಕ ಈ ಮಾಲೆ ತಯಾರಾಗುತ್ತದೆ.
और समर्पण
ಯಾರು ಖುದ್ದಾಗಿ ಸಮರ್ಪಣೆಯಾದರೋ ಬಿಲ್ಕುಲ್ ಟ್ರಸ್ಟಿಶಿಪ್ಪದ ಭಾವನ, ಅಂದರೆ ಟ್ರಸ್ಟಿಯಾಗಿ ನಿಮಿತ್ತರಾಗಿ ಆ ಭಾವನೆಯಿಂದ ಸಂಪೂರ್ಣವಾಗಿ ಸಮರ್ಪಿತರಾಗಿದ್ದರು.
है।
ಓ ಅವರು ಸ್ವತಃವಾಗಿ ಮಾಲೆಯ ಮಳಿಗಳಲ್ಲಿ ಹತ್ತಿರವಾಗಿ ಹತ್ತಿರಕ್ಕೆ ಬರುತ್ತಿದ್ದರು. ಇನ್ನೊಂದು ರೀತಿಯ ಮಕ್ಕಳು ಭಾರೀಪನ್ನಿಂದ ಸೇವೆಯನ್ನು ಮಾಡುತ್ತಿದ್ದರು, ಅಂದರೆ ಕಷ್ಟಪಟ್ಟು ಸೇವೆಯನ್ನು ಮಾಡುತ್ತಿದ್ದರು. ಅವರ ಸ್ಥಿತಿ ಮೇಲೆ ಕೆಳಗೆ ಏರುಪೇರು ಆಗುತ್ತಿತ್ತು. ಮಾಲೆಯ ರೂಪ ಬದಲಾವಣೆಯಾಗುತ್ತಿತ್ತು. ಹೀಗೆ ಯಾವಾಗ ಎಲ್ಲರದ್ದು ಒಂದೇ ರೀತಿಯ ಅಂದರೆ ಒಳಗಿನ ಆಂತರಿಕ ಪುರುಷಾರ್ಥ ಒಂದೇ ರೀತಿಯಲ್ಲಿ ಆಗುತ್ತದೆಯೋ, ಒಳಗೆ ಅಂದ ಒಳಗೆ ತುಂಬ ಸೂಕ್ಷ್ಮವಾದ ಸಂಕಲ್ಪಗಳು ಅದು ಪುರುಷಾರ್ಥದ ಮೇಲೆ ಪ್ರಭಾವ ಬೀರುತ್ತದೆ. ಇನ್ನೊಂದು ಪ್ರಕಾರದ ಆ ಹೂಗಳು ಅಂದರೆ ಮಾಲೆಯ ಮಣಿಗಳು ಒಂದು ಸತಿ ಆ ಒಂದು ಸತಿ ಬಾಬಾರವರ ನೆನಪಿನಲ್ಲಿ, ಇನ್ನೊಂದು ಸತಿ ಹೊರಗಿನ ಪ್ರಪಂಚದಲ್ಲಿ ಬಾಹರ್ಮುಖತೆ, ಅಂತರ್ಮುಖತೆ ಮತ್ತು ಬಾಹರ್ಮುಖತೆಯ ಪ್ರಭಾವಕ್ಕೆ ಬೀಳುತ್ತಿದ್ದರು. ಈ ರೀತಿಯಾದ ಮಕ್ಕಳು ಏನು ಮಾಡಬೇಕೆಂದರೆ, ಈ ರೀತಿ ಮಕ್ಕಳಿಗೆ ಬಾಹರ್ಮುಖತೆಯ ವಶವಾದರೆಂದರೆ ಅವರಿಗೆ ತಿಳಿಸಬೇಕಾಗಿದೆ ಸೆಲ್ಫ್ ರಿಯಲೈಸೇಷನ್ ಬಗ್ಗೆ. ಸಮಯದ ಜೊತೆ ಜೊತೆಗೆ ಅವರ ಒಳಗೆ ಇರುವ ಸೂಕ್ಷ್ಮವಾದ ಸಂಕಲ್ಪಗಳು, ಸೂಕ್ಷ್ಮವಾದ ಮಾತುಗಳನ್ನು ಸೂಕ್ಷ್ಮವಾದ ಸಂಕಲ್ಪಗಳು, ಸೂಕ್ಷ್ಮವಾದ ಮಾತುಗಳು ಅವರನ್ನು ಪದೇ ಪದೇ ಕೆಳಗಡೆ ಪುರುಷಾರ್ಥದಿಂದ ಕೆಳಗಡೆ ಬೀಳಿಸುತ್ತಿದೆ. ಆ ರೀತಿಯಾದ ಸೂಕ್ಷ್ಮವಾದ ಮಾತುಗಳನ್ನು ಅವರು ರಿಯಲೈಸ್ ಮಾಡಿಕೊಳ್ಳಬೇಕಾಗಿದೆ ಮತ್ತು ಅವನ್ನು ಆ ಮಾತುಗಳನ್ನು ಸಂ ಸಂಪೂರ್ಣವಾಗಿ ಸಮರ್ಪಣೆಯನ್ನು ಮಾಡಿ ಸೇವೆಯಿಂದ ನ್ಯಾರಿಯ ನ್ಯಾರ ಭಿನ್ನವಾಗಬೇಕು. ಹೀಗೆ ಮಾಡಿದಾಗ ನೀವು ಸಹ ಈ ಮುತ್ತುಗಳು ಸಹ ಸುಂದರವಾಗಿ ಹೊಳೆಯುತ್ತಿರುತ್ತದೆ. ಆಗ ಎಲ್ಲವೂ ಎಲ್ಲವೂ ಸಹ ರಿಯಲ್ ಡೈಮಂಡ್ ರೀತಿಯಲ್ಲಿ ಆಗುತ್ತಾರೆ, ರಿಯಲ್ ಡೈಮಂಡ್ ಆಗುತ್ತಾರೆ. ಬಾಬಾ ಅಂತರೂ ಎಲ್ಲರನ್ನೂ ರಿಯಲ್ ಡೈಮಂಡ್ನ ಡೈಮಂಡ್ ಆಗಬೇಕೆಂದು ಬಯಸುತ್ತಾರೆ. ಆ ರೀತಿಯಲ್ಲೇ ಡೈಮಂಡನ್ನೇ ನೋಡಬೇಕೆಂದು ಬಯಸುತ್ತಾರೆ. ಎಲ್ಲ ಮಕ್ಕಳು ಸಹ ನನ್ನ ಎಲ್ಲ ಮಕ್ಕಳು ಸಹ ಶುದ್ಧವಾದ ಡೈಮಂಡ್ಗಳೇ ನನಗೆ. ಬಾಬಾ ಹೇಳ್ತಾರೆ, ಎಲ್ಲ ಮಕ್ಕಳು ಎಲ್ಲ ಮಕ್ಕಳು ನನಗೆ ಡೈಮಂಡೇ. ಅವರಲ್ಲಿ ಕ್ಲಾರಿಟಿ ಮತ್ತು ಸ್ವಚ್ಛತೆಯನ್ನು ಇರಬೇಕು. ಆಗ ರಿಯಲ್ ಡೈಮಂಡ್ ಆಗುತ್ತಾರೆ. ಆಗ ಬಾಬಾರವರ ಸಮೀಪದ ಅನುಭವವನ್ನು ಮಾಡುತ್ತಾರೆ. ಆಗ ಆ ಮಕ್ಕಳೇ ಬಾಬಾರವರ ನ ಪ್ರತ್ಯಕ್ಷತೆಯನ್ನು ಮಾಡಲು ಸಾಧ್ಯವಾಗುತ್ತದೆ. ನಂತರ ಸಂದೇಶಿಯವರು ಬಾಬಾರವರಿಗೆ ಭೋಗವನ್ನು ಸ್ವೀಕಾರ ಮಾಡಿಸಿದರು. ಸಂದೇಶಿಯವರು ಹೇಳುತ್ತಾರೆ, ಇಂದು ಅನೇಕ ಮಕ್ಕಳು ನೆನಪು ಪ್ರೀತಿಯನ್ನು ತಲುಪಿಸಿದ್ದಾರೆ. ಪ್ರತಿಯೊಂದು ಮಕ್ಕಳು ಅವರವರ ಭಾವನೆ ಪ್ರೀತಿಯನ್ನು ಪ್ರೀತಿಯನ್ನು ತಲುಪಿಸಿದ್ದಾರೆ ನಿಮಗೆ. ಅನೇಕ ಮಕ್ಕಳ ಭೋಗನೂ ಸಹ ಇಲ್ಲಿ ಇದೆ.
सबको
ಯಾರ್ಯಾರು ಯಾವ ಯಾವ ಮಕ್ಕಳದು ನಿಮಿತ್ತ ಭೋಗವಿತ್ತು ಅದನ್ನೆಲ್ಲವನ್ನೂ ಸಹ ಬಾಬಾರವರು ಸ್ವೀಕರಿಸಿದರು ಮತ್ತು ಎಲ್ಲ ಮಕ್ಕಳನ್ನು ಇಮರ್ಜ್ ಮಾಡಿದರು ಬಾಬಾರವರು.
और इन।
ಎಲ್ಲ ಮಕ್ ಎಲ್ಲ ಮಕ್ಕಳನ್ನು ಇಮರ್ಜ್ ಮಾಡಿ ಎಲ್ಲ ಮಕ್ಕಳಿಗೂ ದೃಷ್ಟಿಯನ್ನು ನೀಡಿದರು ಬಾಬಾ. ದೃಷ್ಟಿಯ ಜೊತೆಗೆ ವರದಾನವನ್ನು ಬಾಬಾರವರು ನೀಡುತ್ತಿದ್ದರು. ಹಾಗೆ ಅವರ ಕೈಗಳಿಂದ ಬಾಬಾರವರಿಗೆ ಬಾಬಾರವರು ಮಕ್ಕಳಿಗೆ ಭೋಗವನ್ನು ಸ್ವೀಕಾರ ಮಾಡಿಸಿದರು. ಪ್ರತಿಯೊಂದು ಮಕ್ಕಳ ಅವರ ಭಾಗ್ಯ ಮತ್ತು ಅವರ ಲಕ್ ಲಕ್ ಅದೃಷ್ಟ ಹೇಗಿದೆ ಎಂದರೆ ಅಂಥ ಆತ್ಮಗಳಿಗೆ ಬಾಬಾರವರು ಸ್ವೀಕ ಭೋಗವನ್ನು ಸ್ವೀಕಾರ ಮಾಡಿಸಿದರು.
To him.
ಯಾವ್ಯಾವ ಮಕ್ಕಳು ಭೋಗವನ್ನು ನಿಮಿತ್ತರಾಗಿ ತಲುಪಿಸಿದರು ಬಾಬಾರವರಿಗೆ, ಅವ್ರಿಗೂ ಸಹ ಬಾಬಾರವರು ತೃಪ್ತಿಯನ್ನು ತಲುಪಿಸಿದರು. ಬಾಬಾರವರು ಸ್ವೀಕಾರ ಮಾಡಿ ಅವ್ರಿಗೂ ಸಹ ಬಾಬಾರವರು ತೃಪ್ತರನ್ನಾಗಿ ಮಾಡಿದರು. ನಂತರ ಬಾಬಾರವರು ಪ್ರತಿಯೊಂದು ಮಕ್ಕಳನ್ನು ನೆನಪಿಸಿ ಇಮರ್ಜ್ ಮಾಡಿ ಎಲ್ಲರಿಗೂ ಸಹ ನೆನಪು ಪ್ರೀತಿಯನ್ನು ಪ್ರತಿಯೊಂದು ಮಕ್ಕಳಿಗೂ ನೀಡಿದರು. ಅಚ್ಚ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.